ಯಾರ ಮನಸ್ಸಿನಲ್ಲಿ, ಯಾವ ವ್ಯಕ್ತಿಯಲ್ಲಿ ದೈವಬಲ ತುಂಬಿಕೊಂಡಿರುತ್ತದೆ, ಯಾವ ವ್ಯಕ್ತಿ ದೇವರಿದ್ದಾನೆ, ದೇವರಿಂದಲೇ ಇವು ನಡೆಯುವ ಎಲ್ಲ ಕೃತಿಕರ್ತಗಳು ನಡೆಯುತ್ತವೆ, ಅವನಿಚ್ಛೆಯಿಂದಲೇ ನಾವೆಲ್ಲರೂ ಬದುಕುತ್ತೇವೆ ಅನ್ನುವ ದೃಢವಾದ ನಂಬಿಕೆ ಯಾವ ವ್ಯಕ್ತಿಯಲ್ಲಿ ಇರ್ತತಿ, ಆ ವ್ಯಕ್ತಿ ದೇವರನ್ನು ಖಂಡಿತವಾಗಲೂ ಕಾಣಲು ಸಾಧ್ಯ. ಕಾಣುವುದು ಹೇಗೆ ಅಂದರೆ, ಅವನು ವಿಧ ವಿಧವಾದ ರೀತಿಯಲ್ಲಿ ಕಾಣಬಹುದು. ಯಾವ ವ್ಯಕ್ತಿ ದೇವರ ಬಲವನ್ನು, ದೈವ ಬಲವನ್ನು ತನ್ನ ಮನಸ್ಸು ಇಚ್ಛೆಯಲ್ಲಿ ನಂಬಿರ್ತಾನೆ, ದೇವರಿದ್ದಾನೆ, ದೇವರೆಲ್ಲರಿಗೂ ಇರುವನು ಅನ್ನೋ ನಂಬಿಕೆ ಇರ್ತದಲ್ಲ, ಅಂಥವರಿಗೆ ದೇವರು ಎಂಥ ಕಷ್ಟಗಳು ಬಂದರೂ ಅವುಗಳನ್ನು ಎತ್ತಿ ಹಿಡಿಯುವಂಥ ಕೆಲಸ ಆ ದೈವ ಬಲ ಅವರನ್ನು ಮಾಡುತ್ತದೆ. ಅದಕ್ಕೆ ದೇವರು ನಾನಾ ರೂಪದಲ್ಲಿರಬಹುದು, ವಿಧ ವಿಧವಾದ ರೀತಿಯಲ್ಲಿ ಅವರನ್ನು ಭಕ್ತಿಯ ಮೂಲಕ ನಾವು ನಮಿಸ್ಬೋದು. ಕೆಲವರು ಹಾಡಿನಿಂದ ನಮಿಸ್ತಾರೆ, ಇನ್ನು ಕೆಲವರು ಪೂಜೆ ಮಾಡೋದರಿಂದ ನಮಿಸ್ತಾರೆ, ಇನ್ನು ಕೆಲವರು ಭಜನಾ ಕಾರ್ಯಕ್ರಮಗಳಲ್ಲಿ ಮಾಡೋದ್ರಿಂದ ನಮಿಸ್ತಾರೆ. ಹೀಗೆ ಹಲವಾರು ರೀತಿಯಲ್ಲಿ ದೇವರನ್ನು ಒಲುಮೆಯನ್ನಾಗಿ ಮಾಡಿಕೊಳ್ಳುವುದು ಮನುಷ್ಯನ ಪ್ರವೃತ್ತಿ. ದೇವರು ಇರುವುದನ್ನು ಯಾರು ದೃಢವಾಗಿ ನಂಬುತ್ತಾರ ಅವರ ಮನಸ್ಸು ದೃಢವಾಗಿರ್ತತಿ. ಅಂಥವರಿಗೆ ದೇವರು ಯಾವತ್ತೂ ಕೈ ಬಿಡೋದಿಲ್ಲ. ದೇವರು ಯಾವತ್ತೂ ಅವರನ್ನು ಸಾಯುವನ ಸಾಯುವ ದವಡೆಯೊಳಗೂ ನೂಕಿದರೂ ಅವರನ್ನು ಎತ್ತಿ ಹಿಡಿಯುವ ಕೆಲಸ ದೈವ ಬಲ ಮಾಡುತ್ತದೆ. ನಮಸ್ಕಾರ.